ನೀವು ಮಾಡುವಂತ ದಾನ ಪ್ರತಿನಿತ್ಯಲೂ ಕೂಡ ತಾವೆಲ್ಲರೂ ಕೂಡ ಕೈಲಾದಷ್ಟು ಮಟ್ಟಿಗೆ ನೀವೆಲ್ಲ ಕೊಡ್ತಾ ಇದ್ದೀರಿ. ಭಗವಂತ ಒಂದು ಸಲ ನಮಗೆ ಸಂಪತ್ತು ಕೊಡ್ತಾನಂದ್ರ ಆ ಸಂಪತ್ತನ್ನ ಕೇವಲ ನಾವಷ್ಟೇ ಬಳಕೆ ಮಾಡೋದಲ್ಲ, ಒಂದೀಟು ಸತ್ಕಾರ್ಯಗಳಲ್ಲಿ, ಧರ್ಮ ಕಾರ್ಯಗಳಲ್ಲಿ ಒಂದಿಷ್ಟು ಕೊಡುವಂತ ಪ್ರಯತ್ನವನ್ನ ಮಾಡಬೇಕು. ಯಾರಿಗೂ ಕೊನೆವರೆಗೂ ನಮಗೆ ಸುಖ ಬೇಕು ಅಂತ ನಾವು ಬಯಸ್ತೀವಲ್ಲ, ಕೊನೆವರೆಗೂ ಸುಖ ಬೇಕು ಅನ್ನುವಂತ ಬಯಸುವವರು ಮಾತ್ರ ಈ ಜಗತ್ತೊಳಗೆ ಒಂದೀಟು ದಾನ ಧರ್ಮಾದಿಗಳನ್ನು ಮಾಡಿದಾಗ ಮಾತ್ರ ಆ ಸಂಪತ್ತು ನಮಗೆ ಸುಖ ಕೊಡುತ್ತದೆ. ಅದಕ್ಕಾಗಿ ಒಬ್ಬ ಕವಿ ಬಹಳ ಚಂದ ಬರೀತಾನೆ, ಯಾವುದು ಈ ಜಗತ್ತೊಳಗ ಕೊಡ್ಲಿಲ್ಲ ಅಂದ್ರೆ ಯಾವುದು ವ್ಯರ್ಥ ಅನಿಸ್ಕೊಳ್ತದೆ ಈ ಪ್ರಪಂಚದೊಳಗೆ. ದಾನವಿಲ್ಲದ ಸಿರಿ, ಮಾನವಿಲ್ಲದ ನಾರಿ, ಜ್ಞಾನವಿಲ್ಲದ ದೊರೆ, ಜಾಣತನವಿಲ್ಲದ ಪುರುಷ ವ್ಯರ್ಥವೆಂದ ದಾರುಕು ಪ್ರಿಯ ರುದ್ರಮುನೇಶ್ವರ. ದಾನವಿಲ್ಲದ ಸಿರಿ, ಮಾನವಿಲ್ಲದ ನಾರಿ. ಒಂದೀಟು ವಿಚಾರ ಮಾಡ್ರಿ. ಕೊನೆಯದಾಗಿರುವಂತ ಸಾಲನ ಹೇಳ್ತೀನಿ ನಿಮಗ. ಜ್ಞಾನವಿಲ್ಲದ ದೊರೆ, ಜ್ಞಾನವಿಲ್ಲದ ದೊರೆ, ದೊರೆ ಅಂತಂದ್ರೆ ಈ ಜಗತ್ತೊಳಗೊಬ್ಬ ರಾಜ್ಯವನ್ನ ಆಳುವಂತ ರಾಜ. ಒಬ್ಬ ರಾಜನಾಗಿ ದೊರೆಯಾಗಿ ರಾಜ್ಯವನ್ನ ಆಳ್ತಾನಂತಂದ್ರೆ, ಪ್ರಜೆಗಳನ್ನ ಆಳ್ತಾನಂತಂದ್ರೆ ಅವನಿಗೆ ಏನಿರ್ಬೇಕ್ರಿ? ಮೊದಲ ಜ್ಞಾನ ಇರ್ಬೇಕ್ರಿ. ಅವನಲ್ಲಿ ಜ್ಞಾನ ಇದ್ದಾಗ ಮಾತ್ರ ಒಂದೀಟು ರಾಜ್ಯವನ್ನ ಆಡೋದಕ್ಕೆ ಸಾಧ್ಯ, ಪ್ರಜೆಗಳ ಕಷ್ಟಗಳನ್ನ ಕೇಳೋದಕ್ಕೆ ಸಾಧ್ಯ ರೀ. ಮತ್ತ ಆ ರಾಜನಲ್ಲಿ, ಆ ದೊರೆಗಳಲ್ಲಿ ಒಂದೀಟು ಜ್ಞಾನವಿರ್ಲಿಲ್ಲ ಅಂದ್ರ ಇವತ್ತು ರಾಜನು ನಡೆಯೋದಿಲ್ಲ, ಜೊತೆಗೆ ಒಂದೀಟು ಪ್ರಜೆಗಳು ಕಷ್ಟನೂ ಕೇಳೋದಕ್ಕೆ ಸಾಧ್ಯನೇ ಇಲ್ಲ. ಮೊದಲ ರಾಜನಲ್ಲಿ, ದೊರೆಯಲ್ಲಿ ಏನಿರ್ಬೇಕ್ರಿ? ಜ್ಞಾನವಿರ್ಬೇಕು. ಒಂದೀಟು ಜ್ಞಾನ ಇತ್ತು ಅಂತಂದ್ರೆ ಆ ವ್ಯಕ್ತಿ ಈ ಜಗತ್ತಿನೊಳಗ ರಾಜ ಅನ್ಸ್ಕೊಳ್ತಾನೆ. ಮತ್ತ ಜ್ಞಾನವಿಲ್ಲದ ರಾಜ್ಯವನ್ನ ಆಳ್ತೀನಿ ನಾನು, ಪ್ರಜೆಗಳನ್ನ ಆಳ್ತೀನಿ ಅಂತ ಹೊರಟ್ರೆ ಈ ಜಗತ್ತಿನೊಳಗ ಅವ ರಾಜನೂ ಅನ್ಸ್ಕೊಳ್ಳೋದಿಲ್ಲ. ಅವ ರಾಜ ಇದ್ರು ಕೂಡ ವ್ಯರ್ಥ ಅಂತ ಹೇಳ್ತಾರೆ, ವ್ಯರ್ಥ. ಜಾಣತನವಿಲ್ಲದ ಪುರುಷ, ಜಾಣತನವಿಲ್ಲದ ಪುರುಷ ವಿಚಾರ ಮಾಡ್ರಿ. ಪುರುಷ ಅಂದ್ರೆ ಯುವಕ, ಒಬ್ಬ ವಯಸ್ಸಿಗೆ ಬಂದಿರುವಂತ ವ್ಯಕ್ತಿ, ಒಬ್ಬ ಪುರುಷ, ಅವನತ್ರ ಜಾಣತನ ಇರ್ಬೇಕಂತ್ರಿ. ನಾವೆಲ್ಲ ಈ ಜಗತ್ತಿಗೆ ಹುಟ್ಟಿ ಬಂದಿವಲ್ಲ, ನಮಗ್ ದೇವರೊಂದು ಇಟ್ಟು ಬಾಯಿ ಕೊಟ್ಟಾನೇವ. ಎಷ್ಟೋ ಮಂದಿ ಮಾತಾಡ್ಬೇಕಂತಾರ, ಬಾಯಿ ಇಲ್ಲ, ಹೌದಲ್ರಿ? ದೇವರು ನಮಗ ಬಾಯಿ ಕೊಟ್ಟಾನ, ಚಲೋ ಮಾತಾಡುವಂತ ಶಕ್ತಿ ಕೊಟ್ಟಾನ. ಎಷ್ಟೋ ಜನಗಳಿಗೆ ಮಾತಾಡ್ಬೇಕಂತಾರ, ಮಾತಾಡೋದಕ್ಕ ಬಾಯಿ ಇಲ್ಲ. ನೋಡ್ಬೇಕಂತಾರ, ನೋಡೋದಕ್ಕೆ ಕಣ್ಣಿಲ್ಲ. ನಡಿಬೇಕಂತಾರೆ, ನಡೆದಾಡೋದಕ್ಕೆ ಕಾಲಿಲ್ಲ. ಒಂದೀಟ್ ಏನಾದ್ರೂ ಒಂದೀಟ್ ಮಾಡ್ಬೇಕು, ಕಾಯಕ ಮಾಡ್ಬೇಕಂತಾರ, ಅವ್ರಿಗೆ ಕೈಗಳನ್ನೇ ಇಲ್ಲ.
ಆದರೆ ಭಗವಂತ ಒಂದೀಟು ದೇವರು ನಮಗೆ ಬಾಯಿ ಕೊಟ್ಟಾನಂತ ತಿಳ್ಕೊಂಡು ಒಂದೀಟು ನಾವು ಮಾತಾಡ್ಬೇಕಾದ್ರೆ ಯಾರ ಜೊತೆಗೆ ನಾವು ಮಾತಾಡುವಾಗ ಹೇಗೆ ಮಾತಾಡಬೇಕು ಅನ್ನೋದು ಒಂದೀಟು ಜಾಣತನ ಇರ್ಬೇಕಂತ. ಯಾಕ್ರಿ ಮನ್ಯಾಗ ಅಂತಿರ್ತಾರ ನೋಡ್ರಿ, ಯಾರು ಹುಡುಗರ ಮಾತಾಡುವಾಗ ಎತ್ತೆತ್ತಾಗ ಎತ್ತೆತ್ತಾಗ ಮಾತಾಡಿದೀವಿ ಅಂದ್ರೆ ಅಂತಿರ್ತಾರೆ, ತಮ್ಮ ಕವರ್ ಐತಿಲ್ಲ ನಿನಗೆ, ಬುದ್ಧಿ ಅದಿಲ್ಲ, ಸ್ವಲ್ಪ ಜಾಣತನದಿಂದ ಮಾತಾಡು, ಯಾರು ಕೂಡ ಹೆಂಗ ಮಾತಾಡ್ಬೇಕಂತ ತಿಳಿತೈತಿಲ್ಲ ನಿನಗಂತ ಪ್ರಶ್ನೆ ಮಾಡ್ತಾರಿಲ್ಲ ಮನ್ಯಾಗ ಹಿರಿಯೋರು. ಮನುಷ್ಯನಿಗೆ ಒಂದೀಟು ಜಾಣತನ ಇರ್ಬೇಕಂತ ಯಾರು ಕೂಡ ಹೆಂಗ ಮಾತಾಡಬೇಕು ಹೆಂಗ ಇರ್ಬೇಕು ಅಂತ ಒಂದೀಟು ಗೊತ್ತಿರ್ಬೇಕಂತ ಅವ್ನಿಗೆ. ಮತ್ ಗೊತ್ತಿಲ್ಲ ಅಂದ್ರ ಯಾರು ಕೂಡ ಹೆಂಗ ಮಾತಾಡ್ಬೇಕಂತ ಗೊತ್ತಿರ್ಲಿಲ್ಲ ಅಂದ್ರೆ ಒಡ್ಸ್ಕೊಂಡು ಬರ್ತಾನ ಅಷ್ಟೇ ಅವ. ಹೌದಲ್ರಿ? ಯಾರು ಕೂಡ ಅಪ್ಪಿ ತಪ್ಪಿ ಏನಾರು ತಪ್ಪು ಮಾತಾಡಿದಂದ್ರ ಅವನು ಏನ್ ಬಿಡ್ತಾರೆ, ನೀವು ನಾಲ್ಕೇಟು ಓಟ್ ಕೊಳಸ್ತಾರ, ಬರ್ತಾನ ವಾಪಸ್ ಹೊಡ್ಸ್ಕೊಂಡವ. ಜಾಣತನ ಇರ್ಬೇಕು ಅಂತ ಹೇಳ್ತಾರ ಪುರುಷನಿಗೆ. ಒಂದ್ ವೇಳೆ ಜಾಣತನ ಇರ್ಲಿಲ್ಲ ಅಂದ್ರ ಈ ಜಗತ್ತೊಳಗ ಅವ ಇದ್ರು ಕೂಡ ವ್ಯರ್ಥ, ವ್ಯರ್ಥ. ಕಾಯಕ ಮಾಡೋದ್ರಲ್ಲಿ, ಕೆಲಸವನ್ನ ಮಾಡೋದ್ರಲ್ಲಿ, ಉದ್ಯೋಗ ಮಾಡೋದ್ರಲ್ಲಿ, ಮಾತಾಡೋದ್ರಲ್ಲಿ ಒಂದು ಇಟ್ಟು ಜಾಣತನ ಇರ್ಬೇಕು ಮನುಷ್ಯನಿಗೆ. ಹೌದಲ್ರಿ? ಈಗ ನಿಮ್ಗೆ ಇಲ್ಲಿ ಮೈಕ್ ಹಚ್ಚಕತ್ತಾರೆ, ಅವ್ರಿಗೆ ಜಾಣತನ ಅಂದ್ರ ಅದು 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 ಅವ್ರಿಗೆ ಹಚ್ಚೋದು ಗೊತ್ತತ್ತೇವ ಅದು. ಮತ್ತ ಅವ್ರಿಗೆ ಅದು ಗೊತ್ತಿದ್ದಿಲ್ಲ ಅಂದ್ರೆ ವ್ಯರ್ಥಲ್ಲೇ ಅದು. ಹೌದಲ್ರಿ? ಮತ್ ನಮ್ ಗವ ಇಲ್ಲಿ ಕುಂತಾನಲ್ರಿ, ಅವನಿಗೊಂದು ಜಾಣತನ ಐತ್ರಿ. ಯಾವ ಸಂದರ್ಭಕ್ಕೆ ಏನ್ ಆಡ್ಬೇಕು ಅಂತ ಅವನಿಗೆ ಒಂದಿಟ್ಟು ಜಾಣತನ ಐತಿ, ಅವ ಹಾಡ್ತಾನ. ಮತ್ತೆ ಎತ್ತೆತ್ತಾಗ ಆಡಕತ್ತಂದ್ರೆ ನೀವೇ ಅಂತೀರಿ, ಅವ ಏನ್ ಆಡ್ತತೋ ಮರ ಇದು, ಬಾರ್ಸಕ ಬರ್ತಿದ್ದಿಲ್ಲ ಗೌಡ್ರಿಗೆ ಅಂದ್ರೆ ನೀವು ಅಂತಿದ್ರಿ. ಹೌದಲ್ರಿ? ಜಾಣತನ ಬಹಳ ಮುಖ್ಯ ಮನುಷ್ಯನಿಗೆ. ಏನು ಮಾತಾಡಬೇಕು, ಕೆಲಸ ಮಾಡುವಾಗ, ಕಾಯಕ ಮಾಡುವಾಗ, ಉದ್ಯೋಗ ಮಾಡುವಾಗ, ವ್ಯಾಪಾರ ಮಾಡುವಾಗ ಒಂದೀಟು ಜಾಣತನ ಇರ್ಬೇಕಂತ. ಜಾಣತನವಿಲ್ಲದ ವ್ಯಕ್ತಿ ವ್ಯರ್ಥ. ಮಾನವಿಲ್ಲದ ನಾರಿ. ಈ ಜಗತ್ತೊಳಗೊಂದು ಹೆಣ್ಣಾಗಿ ಹುಟ್ಟಿದ ಮ್ಯಾಲ ಆ ತಾಯಿಗೆ ಏನು ಬಹಳ ಮುಖ್ಯ ಇರುವ? ಮಾನ ಬಹಳ ಮುಖ್ಯ. ಮಾನನೇ ಕಳ್ಕೊಂಡ ಮ್ಯಾಲೆ ಈ ಜಗತ್ತೊಳಗಾಕಿ ಬದುಕಿದ್ರು ಕೂಡ ವ್ಯರ್ಥ. ಒಂದು ಸಲ ಮಾನ ಹೋಗ್ಯಾದಂದ ಮೇಲೆ ಅದರಿಂದ ಬದಲಾಗಬೇಕೇ ವಿನಃ ಮತ್ತೊಮ್ಮೆ ಮಾನದ ಮೇಲೆ ಮಾನ ಕಳ್ಕೊತ ಹೋಗ್ತೀನಿ ಅಂದ್ರ ಆಕಿ ಈ ಭೂಮಿ ಮೇಲೆ ಇದ್ರು ಕೂಡ ವ್ಯರ್ಥ ಅಂತ ಹೇಳ್ತದ್ರಿ. ಮಾ ಮಾನ ನೋಡ್ರಿ ಮನುಷ್ಯನಿಗೆ ಹೆಂಗಿರ್ತದಂದೇವ, ಈ ಜಗತ್ತೊಳಗ ಶ್ರೀಮಂತಿಕೆ ಇರ್ಲಿಲ್ಲ ಅಂದ್ರೂ ನಡೀತತೇವ. ಈ ಜಗತ್ತೊಳಗ ನಾವು ಬಡವರಾಗಿದ್ರು ಚಿಂತೆ ಇಲ್ಲ, ಹ್ಯಾಂಗರ ಉಪ್ಪು ಖಾರ ರೊಟ್ಟಿ ಖಾರ ಉಂಡ್ರು ಚಿಂತೆ ಇಲ್ಲ. ಮನುಷ್ಯನಿಗೆ ಏನ್ ಬೇಕ್ರಿ? ಮರ್ಯಾದೆ ಇರ್ಬೇಕು, ಮಾನ ಇರ್ಬೇಕ್ರಿ. ಮತ್ತ ಮಾನ ಮರ್ಯಾದೆ ಕಳ್ಕೊಂಡು ಬದುಕಾಕತ್ತಾನ ಅಂದ್ರ ಅವ್ ಅವ್ ಅವನ ಜೀವನನೇ ಅಲ್ಲ ಅಂತ ತಿಳ್ಕೊಬೇಕು. ಆ ಮಾನವಿಲ್ಲದ ನಾರಿ, ಮಾನ ಇರ್ಬೇಕು. ಕೇವಲ ಹೆಣ್ಣಿಗಂತ ಅಷ್ಟೇ ಅಲ್ಲ, ಪ್ರತಿಯೊಬ್ಬ ಮನುಷ್ಯನಿಗೆ ಇರ್ಬೇಕದು. ಒಂದ್ ವೇಳೆ ಅದನ್ನ ಕಳ್ಕೊಂಡಿಗೆಸಿ ಬದುಕ್ತಾನ ಅಂದ್ರ ಅವ ಇದ್ರು ಕೂಡ ಈ ಜಗತ್ತಿನೊಳಗ ವ್ಯರ್ಥ, ವ್ಯರ್ಥ. ಮಾನವಿಲ್ಲದ ನಾರಿ.
ಇನ್ನು ಪ್ರಾರಂಭಕ್ಕಿರುವಂತ ವಿಚಾರಕ್ಕೆ ಬರ್ತೀನಿ. ಬಹಳ ಗಮನ ಇಟ್ಟು ಕೇಳ್ರಿ. ಇವತ್ತಿನ ವಿಷಯ ಬಹಳ ಚಂದದ, ಮಾತಾಡಬೇಡ್ರಿ ದಯವಿಟ್ಟು. ಈ ಕಡೆ ಲಕ್ಷ್ಯ ಕೊಡ್ರಿ, ಆ ಕಡೆ ಈ ಕಡೆ ನೋಡಕ್ ಹೋಗ್ಬೇಡ್ರಿ. ಇವತ್ತು ಬೆಂಕಿ ಬಾಯಿಸೋರು ಚಲೋದ ನಿಮಗಾಗೆ ಮಾಡ್ಸಕತ್ತಾರ ಪ್ರಸಾದ. ಆ ಕಡೆ ಒಟ್ಟ ಲಕ್ಷ್ಯ ಕೊಡಕ್ ಹೋಗ್ಬೇಡ್ರಿ. ಏನ್ ವಾಸನೆ ಹೊಂಟತ, ಏನ್ ಅದು ಏನೋ ಮಾಡಾಕತ್ತಾರ, ಆ ಕಡೆ ಲಕ್ಷ್ಯ ಕೊಡಕ್ ಹೋಗ್ಬೇಡ್ರಿ ಒಟ್ಟ ನೀವು. ಆ ನಿಮಗಾಗೆ ಮಾಡಾಕತ್ತಾರ. ಚಂದ ಪ್ರಸಾದ, ಆರಾಮ್ ಚಂದ ಪ್ರವಚನ ಕೇಳ್ರಿ, ಚಂದ ಪುರಾಣ ಕೇಳ್ರಿ, ಆರಾಮ್ ಪ್ರಸಾದ ಮಾಡಿ ಹೋಗಿ ಗಪ್ಪ ಮಕ್ಕೊಂಡ್ಬಿಡ್ರಿ. ಇವತ್ತು ಲೇಟರ್ ಇವ, ಇವತ್ತು ನಾ ಬಿಡಬಾರ್ದಂತ ನಿರ್ಧಾರ ಮಾಡ್ಕೊಂಡ ಬಂದೀನಿ. ಇವತ್ತು ರೆಡಿಯಾಗಿ ಕೂತೀನಿ. ಇವತ್ತು ಇವತ್ತು ಕ್ರಿಕೆಟ್ ಮ್ಯಾಚ್ ಆಡೋದ್ರಿ ಇವತ್ತು. ಹ್ಮ್ ಏನ್ ಕುಂತ್ರೇವ ಇವತ್ತು, ನಾಳೆ ಎರಡು ದಿನ ಕೂಡ್ತೀವಿ, ನಾಳೆ ನಾಡ್ದ ನಾಡ್ದಂತೂ ಮಂಗಲೆ ಅವ. ಶುಕ್ರವಾರ ದಿವಸ ಅಂತ ಪುರಾಣ ಮಂಗಲೆ, ಅವತ್ತ ಸನ್ಮಾನ ಮಾಡೋದ್ರಾಗೆ ಮುಗಿದು ಹೋಗ್ಬಿಡ್ತದ ಪುರಾಣ. ಏನ್ ಕೇಳಿದ್ರಿ ಇವತ್ತೊಂದಿನ ಚಂದ ಕೇಳ್ತೀವಿ, ನಾಳೆ ಒಂದ್ ಈಟು ಚಂದ ಕೇಳ್ಬೇಕು ಅನ್ನೋದ್ರಾಗ ನಾಳೆ ಒಂದ್ ಈಟು ಬ್ಯಾರೇನೆ ಐತಿ. ಮತ್ತೆ ಗದಲ ಏನೈತ್ರಿ? ಕಡಬಿನ ಕಾಳಗ ನಿಮ್ಮದು ವೈಭವ ಅವತ್ತು ನಾಳೆ ನೋಡಮ್ ಎಷ್ಟೆಷ್ಟು ಮಾಡ್ಕೊಂಡು ಬರ್ತೀರಿ, ನಾಳೆ ಗೊತ್ತಾಕತ್ ನಿಮ್ಮದು. ಯೋ ಮಾಡ್ಕೊಂಡ್ ಬರ್ತೀರಿವ, ನೀವು ಹೇಳೋದು ಅವಶ್ಯಕತೆನೇ ಇಲ್ಲ. ಯಾಕಂದ್ರೆ ನೀವು ತಾಯಂದ್ರ ಹಂಗ ಅದಿರಿ. ತಾಯಿಯಂದ್ರು ಮೀರ್ಸೋರು ಅಂತ ಈ ಜಗತ್ತೊಳಗೆ ಯಾರು ಇಲ್ಲ. ನಮಗ್ ಮೀರ್ಸಕ್ ಆಗಲ್ಲ ನಿಮ್ಮನ್ನ. ಎಲ್ಲದ್ರೊಳಗೆ ಎತ್ತಿದ ಕೈ ನೀವೆಲ್ಲ, ಎಲ್ಲದ್ರೊಳಗೆ ಎತ್ತಿದ ಕೈ, ಕೆಲಸ ಮಾಡಿದ್ರೊಳಗೆ ಎತ್ತಿದ ಕೈ, ಪುರಾಣ ಪ್ರವಚನ ಕೇಳಿದ್ರೊಳಗೆ ಎತ್ತಿದ ಕೈ, ನೀವು ಧರ್ಮದೊಳಗೆ ಬದುಕೋದ್ರೊಳಗೆ ಎತ್ತಿದ ಕೈ, ಪ್ರತಿಯೊಂದ್ರೊಳಗೆ ಎತ್ತಿದ ಕೈ ನೀವೆಲ್ಲ. ಯಾಕವ ಹೌದಲ್ಲ? ಈ ಕಡೆ ಬಹಳ ಚಂದ ಗಮನ ಇಟ್ಟು ಕೇಳ್ರಿ. ಬರೀತಾರೆ, ದಾನವಿಲ್ಲದ ಸಿರಿ. ಸಂಪತ್ತು ಕೊಟ್ಟಾನ ದೇವರು, ಕೊಟ್ಟಿಲ್ರೇ? ಸಂಪತ್ತು ಕೊಟ್ಟಿರ್ತಾನ, ಕೊಟ್ಟದ್ದನ್ನ ಒಂದೀಟ್ ದಾನ ಮಾಡ್ಲಿಲ್ಲ ಅಂದ್ರ ಅದಕ್ಕೆ ಕಿಮ್ಮತ್ ಅಂತಾರೇನ್? ನೀ ಗಳಿಸಿದ ಸಂಪತ್ತಿಗೆ ಕಿಮ್ಮತ್ತು ಬರ್ಬೇಕನ್ನಂಗ ಆಗಿದ್ರ ಒಂದೀಟ್ ದಾನ ಮಾಡ್ಬೇಕಲ್ಲ. ಹೆಂಗ ಮಾಡ್ಬೇಕ್ರಿ ದಾನ? ಮಾಡೋದಾಗಿತ್ತಂದ್ರ ಪೂರ್ತಿ ದಾನ ಮಾಡೋದಲ್ಲ, ಭಿಕ್ಷುಕನಾಗಂಗ. ಎಲ್ಲವನ್ನ ದಾನ ಮಾಡ್ರಿ ಅಂತ ಹೇಳಿಲ್ಲ ಮಹಾತ್ಮರು. ಅವ್ರು ಹೇಳಿದ್ದಾದ್ರೆ ಏನ್ರಿ, ದಾನ ಮಾಡೋದಂದ್ರೆ ಹೆಂಗಿರ್ಬೇಕು ಅಂದ್ರವ, ಮನ್ಯಾಗ ದೇವ್ರ ಜಗಲ ಮೇಲೆ ದೀಪ ಹಚ್ಚಿರಿ ನೋಡ್ರಿ, ದೇವ್ರ ಮುಂದ ದೀಪ ಹಚ್ಚಿರಿ, ಪಣತಿ ಅಂತ ಇರ್ತದಲ್ಲವ, ಪಣತಿ ಒಳಗ ಎಣ್ಣೆ ಹಾಕಿ ದೀಪ ಹಚ್ಚಿರಿ. ಅವಾಗ ಒಂದೀಟ್ ದೀಪ ಬತ್ತಿ ಇರ್ತದ, ದೀಪ ಉರಿತಿರ್ತದ, ಎಣ್ಣೆ ಖಾಲಿ ಆಗಿರ್ತದ ನೋಡ್ರಿ. ಖಾಲಿ ಆಗ್ಯದಂತೇಳಿ ನಂದು ಎಣ್ಣೆ ಫ್ಯಾಕ್ಟ್ರಿ ಅದಂತ ತಿಳ್ಕೊಂಡು ಏನು ಬ್ಯಾರಲ್ಗಟ್ಟೆ ಸುರ್ತಾನ ಅದಕ್ಕ? ಎಷ್ಟ್ ಹಾಕ್ತಾನೆ ಅದಕ್ಕ? ಒಂದು ಚಮಚಿ ಹಾಕ್ತಾನ ಅಟ್ಟೆ. ಅಷ್ಟು ಹಾಕಿದ್ರ ಅಂದ್ರೆ ದೀಪ ಶಾಂತ ಆಗಿ ಹೋಗ್ಬಿಡ್ತದ. ದೀಪಕ್ಕ ನೀ ಎಷ್ಟು ಎಣ್ಣೆ ಹಾಕ್ತಿಲ್ಲ ಹಂಗ ದಾನ ಮಾಡು. ಒಂದ್ ಲೋಟ ಒಂದ್ ಚಮಚಿ ಹಾಕ್ತಿಲ್ಲ ನೀನು ದಾನ ಎಣ್ಣೆ, ಹಂಗ ನೀನು ಈ ಜಗತ್ತೊಳಗ ಗಳಿಸಿರುವಂತ ಸಂಪತ್ತಿನೊಳಗ ಒಂದೀಟು ದಾನ ಮಾಡುವಂತ ಪ್ರಯತ್ನ. ಗವಾಯಿಗಳವ್ರು ಆಡಿದ ಪ್ರಕಾರ ಯಾರ್ದೋ ಹೊಲ ಯಾರ್ದೋ ಮನೆ, ಹೌದಲ್ರಿ? ಆದ್ರೆ ಇದು ನಂದಂತ ತಿಳ್ಕೊಂಡು ಮೆಚ್ಚಿಕೊಂಡು ಈ ಜಗತ್ತೊಳಗ ಕುಂತೀವಿ ನಾವೆಲ್ಲ.
ಹೋಗ್ಬೇಕಾದ್ರೆ ಯಾರು ಏನು ತಗೊಂಡೋಗಲ್ಲ ಅಂತ ಗೊತ್ತಿದ್ರು ಕೂಡ ಇದು ನಂದು ನಂದು ಅಂತ ಬಡದಾಡಕತ್ತೀವಿ ನಾವು. ಒಬ್ಬ ಕವಿ ಬಹಳ ಚಂದ ಬರಿತೇನವ, ದಾನ ಮಾಡಲಿಲ್ಲ ನೀನು ಜಾಣನಾಗಲಿಲ್ಲ ನೀನು. ನೋಡ್ರಿ ಎಷ್ಟು ಚಂದ ಬರ್ದಾನವ. ದಾನ ಮಾಡಿ ಜಾಣನಾಗ್ಬೇಕಾಗಿತ್ತು ನೀನು. ದಾನ ಮಾಡಲಿಲ್ಲ ನೀನು ಜಾಣನಾಗಲಿಲ್ಲ ನೀನು, ಏನು ಹೊಯ್ಯದೆ ಹೊರಟು ಹೋದೆಯಲ್ಲ. ಏನು ಹೊಯ್ಲಿಲ್ರಿ, ಹಂಗ ಹೋಗ್ಯಾನವ. ಹೌದಪ್ಪ. ಹ ಎಷ್ಟು ಸುಂದರವಾಗಿ ಬರೀತಾರೆ ಅವರು. ಕಷ್ಟಪಟ್ಟು ಗಳಿಸಿ ಆದೆಯಲ್ಲೋ ಅದರಲ್ಲಿ ನೀನು ಮುದುಕ. ನೋಡು, ಕಷ್ಟಪಟ್ಟು ದುಡ್ದು ದುಡ್ದು ಕತ್ತಿ ದುಡ್ದಂಗ ದುಡ್ದತ್ರಿ ಇದು. ದುಡ್ದು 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 ಅದ್ರೊಳಗೆ ಮುದುಕಾಗಿ ಹೋಗೈತ್ರಿ ಇದು. ಒಂದ್ ರೂಪಾಯಿ ಕೊಡ್ಲಿಲ್ಲ ಇವ ಗೌರಿ ಶಂಕರ್ ಗುಡಿ ಕೊಡ್ಲೇ ಇಲ್ಲ. ಯಾಕ್ರಿ? ಹ ನಿನಗೆ ಎಡ್ತಿಲ್ಲ ಯಾಕತ್ತು? ಸಾರ್ಥಕ ಆಯ್ತು ನನ್ನ ಪ್ರಾಣ ಹೇಳೋದಕ್ಕನ್ನ. ಹ ಎಷ್ಟಿದ್ದರೇನು ಉಣ್ಣುವೆ ನೀನು ಹಿಟ್ಟಿನ ಜುಣಕ. ಮುಂದೆ ಬರಿತಾನ, ಎಷ್ಟಿದ್ರೇನಪ್ಪ ಉಣ್ಣೋದೇನು? ಹಿಟ್ಟಿನ ಜುಣಕ. ಅದೇ ಕಲ್ಸ್ಕೊಂಡು ಉಣ್ಬೇಕು. ಕಟ್ಟಿಟ್ಟು ಆದ ಎಲ್ಲೋ ಅದರಲ್ಲಿ ನೀನು ಮುದುಕ. ಕಟ್ಟಿಟ್ಟು ಕಟ್ಟಿಟ್ಟು ಅದ್ರಾಗ ಮುದುಕಾಗಿ ಹೋಯ್ತ್ರಿ ಮುಂದ. ಆ ಮನುಷ್ಯನ ಜೀವನದೊಳಗೆ ಯಾವುದನ್ನ ತಗೊಂಡು ಹೋಗೋದಿಲ್ಲ ಮನುಷ್ಯ. ಮುಂದೆ ಬಹಳ ಚಂದ ಬರೀತಾನ, ಇದೊಂದು ತಿಳ್ಕೊಂಡು ಬಿಡ್ರಿ. ಅಷ್ಟರಲ್ಲಿ ಯಮ ಬಂದು ತನ್ನ ಲೋಕಕ್ಕೆ ಕರ್ಕೊಂಡು ಹೋಗ್ತಾನಂತವ. ಇಷ್ಟ ಅನ್ನೋದ್ರಾಗ ಬಂದೇ ಬಿಡ್ತಾನ್ರಿ. ಮುದುಕ ವಯಸ್ಸಾಯ್ತು ಅಂದ್ರೆ ಬಂದ್ ಬಿಡ್ತಾನ ಅವ ಯಮ. ಅವ ಯಾರಿಗೆ ಭೇದ ಮಾಡಂಗಿಲ್ಲವ. ಮುಗೀತಲ್ಲ ಆಯುಷ್ಯ, ಬಂದೇ ಬಿಡ್ತಾನವ. ಹಗ್ಗ ಹಿಡ್ಕೊಂಡ ಕೊಳ್ಳಿಗೆ ಹಾಕೋದದ, ಹೇಳ್ಕೊಂಡು ಹೋಗೋದದ ಅಷ್ಟೇ ಅವನ್ ಪಾಶ. ಏ ನಾ ನಾಲ್ಕು ದಿನ ಬದುಕ್ತೀನಿ ಅಂದ್ರೆ ಬಿಡಲ್ಲವ. ಬಿಟ್ಟಾನನ್ರವ? ಬಿಡಲ್ಲ. ನಾಲ್ಕು ದಿನ ಬದುಕ್ತೀನೋ ಮರೆಯ, ನನ್ನ ಬಿಟ್ಟು ಬಿಡು ಅಂತ ಅಂದ್ರೂ ಕೂಡ ಯಮಧರ್ಮ ರಾಜ ಬಿಡೋದಿಲ್ಲ. ಮುಗಿದ ಕಾಲಕ್ಕೆ ನಿನ್ನನ್ನು ಎಳ್ಕೊಂಡು ತನ್ನ ಲೋಕಕ್ಕೆ ಕರ್ಕೊಂಡು ಹೋಗ್ತಾನ ಅಂತ ಬರೀತಾನ. ಯಾರು ಅಳುವುದಿಲ್ಲೋ ನಿನ್ನಯ ಹೆಣಕ. ಯಾರು ಅಳ್ತಾರಪ್ಪ ನಿನ್ನ ಹೆಣಕ? ಊಟಕ್ಕೆ ಹೊಡೆದಿರ್ತಾರ, ಅಲ್ಲಿ ಒಳಗೆ ಉಪ್ಪಿಟ್ಟು ಹೊಡಿತಿರ್ತಾರ. ಆ ಸತ್ತವ ಸತ್ತಿರ್ತಾನ, ಒಳಗ ಚಾ ಚುರುಮುರಿ ಹೊಡೆದಿರ್ತಾರ. ಅಳೋದಕ್ಕೆ ಸಿಗವಲ್ರಿ ಈಗಿನ ಕಾಲಕ್ಕೆ ರೀ. ಮುಂದೆ ಕೂತೋಣ ಅಳೋರಿಲ್ಲ. ಹತ್ತು ಹತ್ತು ಕಣ್ಣೀರು ಬತ್ತಿ ಹೋಗ್ಯಾವ. ಎಷ್ಟು ದಿನ ಅಳ್ತಾಳ್ರಿ ಯಾಕೆ? ಹಾ ಸುಮ್ಮನೆ ಒಂದೀಟು ಅಲ್ಲಿಗೆ ಸೌಂಡ್ ಆದಾಗ ಒಂದ್ ಇಟ್ಟು ಜನಗಳು ತೋರ್ಸೋಕ್ ಅಳ್ತಾಳಟ್ಟೆ. ಹೌದಲ್ರಿ? ನಿಜ ಜೀವನ ಸತ್ಯವನ್ನ ಬರ್ದಿರ್ತಾನೆ ಕವಿ.
ಯಾರು ಅಳುವುದಿಲ್ಲೋ ನಿನ್ನಯ ಹೆಣಕ, ನಾರಿ ಮಕ್ಕಳು ಜಗಳ ನಿನ್ನ ಗಳಿಸಿದ ಹಣಕ. ಮುಂದಕ್ಕೊಂತಾರ ಯಾಕೆ ಅಳಕತ್ತಾರ ಅವ್ರು? ನೀ ಗಳಿಸಿದ ಹಣ ಕಳಕತ್ತಾವ, ಸಂಪತ್ತು ಗಳಿಸಿಟ್ಟಿದಲ್ಲ, ಮತ್ತೆ ಅದಕ್ಕಾರ ಅಳ್ಬೇಕಲ್ಲ, ಬರ್ತದಂತ. ಹಾ, ಯಾರಿದ್ದರೇನೋ ಬರುವವರಿನ್ನ ಕುಣಿತನಕ. ಯಾರಿದ್ರೇನಪ್ಪ ಬರ್ತಾರ ಎಲ್ಲಿತನ? ಕುಣಿತನಕ್ ಬರ್ತಾರ ಮಣ್ಣು ಕೊಡಾಕ. ಹೆಂಡ್ರಾದ್ರೇನು, ಮಕ್ಕಳಾದ್ರೇನು, ಬಂಧು ಬಳಗಾದ್ರೇನು, ಹೊರಗಿನವರಾದ್ರೇನು, ಬರೋದಿಲ್ಲ ಕುಣಿತನಕ್ ಬರ್ತಾರ, ಮಣ್ಣು ಕೊಡ್ತಾರ, ಬರ್ತಾರ ವಾಪಸ್. ಯಾರಿಗೆ ಯಾರಿಲ್ಲೋ ತಿಳ್ಕೋ ಕೊನೆ ತನಕ. ಯಾರಿಗೆ ಯಾರಿಲ್ಲ ಈ ಜಗತ್ತೊಳಗ. ಸತ್ತ ಕಾಲಕ್ ನೀವು ಒಬ್ಬನೇ ಹೋಗ್ತಿದಿ, ಬರ್ಬೇಕಾರ ಒಬ್ಬನೇ ಬಂದಿ, ಹೋಗ್ಬೇಕಾರ ಒಬ್ಬನೇ ಹೋತಿ. ಯಾರು ಬಾಂಡ್ರು ಬಂದಾರೇನು? ಸತ್ತ ಕಾಲಕ್ಕೆ ಹೆಂಡತಿ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗೋಣ ಮೇಡ, ಬರ್ತಾಳೇನ? ಬರ್ಲಿ ಅಂತಳಕಿ. ಸತ್ತ ಹೋಗ್ಯಾನ, ನಾ ಇನ್ನೂ ಬದುಕಬೇಕಂತಾರ ಅವ್ರು. ನಾ ಹೇಳಕತ್ತಿದ್ನಲ್ಲ ದಾನದ ಬಗ್ಗೆ ರೀ. ಯಾರಿಗೆ ಯಾರಿಲ್ಲೋ ತಿಳುಕ ಕೊನೆ ತನಕ ಯಾರು ಬರೋದಿಲ್ಲ, ಕೊನೆ ತನಕ ಯಾರು ಬರೋದಿಲ್ಲ, ನೀವು ಒಬ್ಬನೇ ಹೋಗ್ತಿ. ಇರೋದ್ರೊಳಗೆ ಒಂದೀಟು ಕೆಲಸಗಳನ್ನ ಮಾಡು, ಪುಣ್ಯದ ಕೆಲಸವನ್ನ ಮಾಡು. ವರ್ಷಕ್ಕೊಮ್ಮೆ ಗೌರಿಶಂಕರ ಜಾತ್ರೆ ನಡೆದದಂದ್ರ ಒಂದೀಟು ಭಗವಂತ ನಮಗ ಸಂಪತ್ತು ಕೊಟ್ಟಾನ, ಒಂದೀಟು ಕೊಟ್ಟು ಅನ್ನೋ ಪ್ರಯತ್ನ ಮಾಡೋಣ. ಅದೇ ನಿಜವಾಗಲೂ ಮನುಷ್ಯನ ಜೀವನ. ಕೊಡ್ಬೇಕಿಲ್ವಾ? ಕೊಡ್ಬೇಕಾದ್ರ ಮನಸ್ ಬೇಕಲ್ರಿ, ಕೊಡ್ಬೇಕಾದ್ರೂ ಮನಸ್ ಬೇಕ್ರಿ, ಹೌದಲ್ರಿ? ಕೊಡ ಅಂತ ನಾ ಹೇಳ್ತೀನಿ, ಕೊಡ್ಲಾರ್ದವ್ರಿಗೆ ಏನ್ ಮಾಡ್ಬೇಕು? ಏನ್ ಮನೆಗೆ ಹೋಗಿ ಕಸ್ಕೊಂಡು ಬರ್ಬೇಕಾ? ಹೌದಿಲ್ರಿ? ಏನ್ ತಿಸ್ರಾಗ ಎಲ್ಲಿ ಇಟ್ಟಿರ್ತಾನ, ಹೋಗಿ ಕೀಲ್ ಎಲ್ಲಿ ಇಟ್ಟಿರ್ತಾನ, ನಾವೇ ನೋಡ್ಬೇಕು, ತಗೊಂಡ್ ಬರ್ಬೇಕು, ಅಟ್ಟೆ ಕೆಲಸ. ಮತ್ತೇನ ಕೊಡ್ಲಾರ್ದವ್ರಿಗೆ ಏನ್ ಮಾಡ್ಬೇಕ್ರಿ? ಕೊಡೋ ಕೊಡೋ ಕೊಡ ಅಂದ್ರೆ ಅವ್ನಿಗೆ ಏನ್ ಕೊಡ್ತಾನ, ಏನ್ ಬಿಡ್ತಾನ?